ಬರ್ತಾ ಬರ್ತಾ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿನೇ ಆಗ್ತಾ ಇಲ್ಲ. ಇಲ್ಲಿಗೆ 11 ಗಂಟೆ ಹೊಟ್ಟಿದ್ದೀವಿ, ಇವಾಗ ಬಂದಿದ್ದೀವಿ. ಇನ್ಮೇಲೆ ಒಂದು ಹೊಸ ಐಡಿಯಾ ಮಾಡೋಣ, ಹಾರೋ ಬುಟ್ಟಿನ ತಯಾರಿಸೋಣ. ಹಾಕೊಂಡು ಹಾಕೊಂಡು ಬರ್ಬೋದು. ಸ್ವಲ್ಪ ಸುಮ್ಮನೆ ಇರ್ತೀರಾ? ಅವಾಗಿಂದ ಮಾತಾಡ್ತಿದ್ದೀರಲ್ಲ, ಮನೆಯಲ್ಲ ಡಿಸ್ಟರ್ಬ್ ಮಾಡ್ತಾರೆ, ಇಲ್ಲ ಬರ್ತೀರಾ? ಐದ್ ಸತಿ ಚೆನ್ನಾಗ್ ಆವತ್ತಾಗ್ತೆ ಕಣೋ. ಯಾರು ಎದ್ದಿರ್ತಾರೆ?
ಹೇ, ನಾನು ಪಾಪಿ, ನೀನು ಪಾಪಿ, ನೀನು ಪಾಪಿ, ನೀನು ಪಾಪಿ, ಇದು ಪಾಪಿಗಳ ಲೋಕ. ನೀನು ಪಾಪಿ, ನೀನು ಪಾಪಿ, ನೀನು ಪಾಪಿ, ಪಾಪಿ ಪಾಪಿ ಪಾಪಿ.
ಏ, ತಲೆ ಕೆಟ್ಟಿದ್ಯಾ ನಿಂಗೆ?
ಹೌದು, ತಲೆ ಕೆಟ್ಟಿದೆ, ಫುಲ್ಲು ಕೆಟ್ಟೋಗಿದೆ, ಅದಕ್ಕೆ ರೋಡ್ ಬಂದಿದ್ದು. ಓ ಬ್ಯೂಟಿಫುಲ್ ಲೇಡೀಸ್, ಗರ್ಲ್ಸ್, ವುಮೆನ್ಸ್.
ಯಾರಿಗೆ ಹೇಳ್ತಿದ್ಯಾ? ಬಾರೋ ಇಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ, ಹೊಡಿಬೇಡಿ ಹೊಡಿಬೇಡಿ, ಇವ್ನು ನನ್ನ ತಮ್ಮ, ಹೊಡಿಬೇಡಿ ಹೊಡಿಬೇಡಿ.
ತಮ್ಮನ ಅಮ್ಮನ? ಏ, ನಾನು ನಿನ್ನ ಅಣ್ಣ ಕಣೋ, ಗೊಬ್ರ.
ಹಸುದ ಎಮ್ಮೆದ?
ನಿಂತರ ಇರೋ ಕೋಣದು.
ಹಾ, ಕತ್ತೆದಿರ್ಬೇಕು, ಕತ್ತೆ ತರ ಉದುರುತ್ತಾ ಇದೀಯ.
ಯಾರು ಇವನು ಲೂಸ್ ಲೂಸ್ ಆಗಿ ನಗ್ತಾ ಇದ್ದಾನೆ? ನಿನ್ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಲೆಫ್ಟ್ ರೈಟ್ ತಗೋತಿದ್ವಿ. ಏಯ್, ಅಣ್ಣನೋ ತಮ್ಮನೋ ಕರ್ಕೊಂಡ್ ಹೋಗೋ.
ಇವ್ನ್ ಯಾಕೆ ಹಿಂಗ್ ಆಡ್ತಾನೆ?
ಇವನು 7 ಫೇಲ್ ಆಗಿದ್ದಾನೆ. ರಿಸಲ್ಟ್ ನೋಡ್ದಾಗಿಂದ ಹಿಂಗಾಗಿದ್ದಾನೆ. ಕ್ಲಾಸಲ್ಲಿ ಫಸ್ಟ್ ಬರ್ತಿದ್ದವನು, ಆದ್ರೆ ಆ ದೇವ್ರು ಅವನಿಗೆ ಮೋಸ ಮಾಡ್ಬಿಟ್ಟ.
ದೊಡ್ಡ ನಂಗೂ ಸ್ವಲ್ಪ ಸಿಕ್ಕರೆ ಹೇಳ್ತೀರಾ? ಮಾತಾಡ್ಬೇಕು ಅಂತ ಆಸೆ. ಇವಾಗ ಇಷ್ಟಿದ್ದೀನಿ, ಇವಾಗ ಇಷ್ಟ ಆಗ್ಬೇಕು ಅಂತ ಆಸೆ. ಏ, ಬೇಗ ದೊಡ್ಡವನಾದ್ರೆ ನಿಂಗೆ ಪ್ರಾಬ್ಲಮ್ ಕಣೋ. ನಮ್ಮ ನೋಡು, ಅರ್ಧಕ್ಕರ್ಧ ವಯಸ್ಸಾದ್ರೂ ಇನ್ನ ಚಿಕ್ಕ ಮಕ್ಳ ತರ ಇದೀವಿ. ದೇವ್ರು ಸಿಕ್ಕಿದ್ರೆ ನಮಗೂ ಹೇಳಿ. ಇಷ್ಟು ಉದ್ದ ಮೀಸೆ ಬೆಳೆಸಿ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು. ಅವಾಗ ನಾನು ಫುಲ್ ಫೇಮಸ್ ಆಗ್ತೀನಿ. ಹೆಂಗೆ ಹೆಂಗೆ?
What nonsense talking! ನಾನು ಒಂದೊಂದಾಗಿ ಬಿಟ್ರೆ ಅಷ್ಟೇ.
ಥೂ, ಏಯ್ ಇಲ್ಲಿ ಬಿಡ್ಬೇಡ, ಹೋಗ ಆ ಕಡೆ ಬಿಡ.
ಅಯ್ಯಯ್ಯೋ, ಯಾಕೆ ಇವನನ್ನ ರೊಚ್ಚೆಗೆ ಎಬ್ಬಿಸ್ತೀರಾ? ಟ್ಯಾಲೆಂಟ್ ಬಿಡ್ತೀನಿ ಅಂದಿದ್ದು.
ಬಿಡಕ್ಕೆ ಹಸುನ ಟ್ಯಾಲೆಂಟ್ ತೋರ್ಸೋದು. ಇವ್ರ ಹೆಸ್ರೇನು? ಯಾವಾಗಿಂದ ಹಿಂಗ್ ಆಡ್ತಿದಾರೆ? ಏ, ಓದಿದ್ದೆ ಅಂತ ಆವಾಗ್ಲೇನೆ ಹೇಳಿದ್ರು ತಾನೆ.
ಏ, ನಾವೇನು ಮಕ್ಳ ಜೊತೆ ಸೇರ್ಕೊಂಡು ಹೋಗಿ ಹೋಗಿ ಫೇಲ್ ಆದವ್ರ ಜೊತೆ ಮಾತಾಡ್ತಿದೀವಲ್ಲ.
ನಾವು ರ್ಯಾಂಕ್ ಸ್ಟೂಡೆಂಟ್ ಗೊತ್ತಾ? ಪೇಪರ್ ಅಲ್ಲಿ ಬಂದಿತ್ತು ನೋಡಿಲ್ವಾ? ಏನ್ ಪ್ರಯೋಜನ? ಡೀಸೆನ್ಸಿ ಅನ್ನೋದೇ ಇಲ್ವಲ್ಲ. ಏನ್ ಕೊಬ್ಬು, ಏನ್ ಅಹಂಕಾರ. ಓದಿಗೂ ಮರ್ಯಾದೆ ಇಲ್ಲ, ನಿಮ್ಗೂ ಇಲ್ಲ.
ಏನ್ರಿ ಅಂದ್ರೆ ಏನ್ರಿ ಅಂದ್ರೆ ಅಕ್ಕ ಹಂಗೆ ಇವಳಿಗೇನಾಯ್ತು? ಓವರ್ ಆಕ್ಟಿಂಗ್ ಮಾಡ್ತಾಳೆ. ಇವ್ ತಮಾಷೆ ಕಣು, ಹಿಂಗಿದ್ದಳು ಹಿಂಗ್ ಹೋಗ್ಬಿಟ್ಟವಳೆ.
ಏನು ಏನು?
ಏನೋ ಕಣ್ಮೆ ಇಲ್ಲಿದ್ಯಾ? ಸೆವೆಂತ್ ಪಾಸ್ ಆಗಿದ್ದಕ್ಕೆ ಸ್ವೀಟ್ ಕೊಡಲ್ವಾ? ನೋಡ, 5,000 ರೂಪಾಯಿ ಕೊಡ್ತೀನಿ, ಇಡೀ ಊರಿಗೆ ಸ್ವೀಟ್ ಹಂಚ್ಬಿಡು. ಇವ್ರುಗಳ್ಗೂ ಕೊಡು, ಚೆನ್ನಾಗಿ ತಿನ್ಲಿ.
ನಾನು ಇಷ್ಟೊತ್ತು ಮಾಡಿದ್ದು ಡ್ರಾಮಾ. ಪುಕ್ಷಟಾಗಿ ಎಲ್ಲರೂ ಶೋ ನೋಡಿದ್ರ ಹೆಂಗಿತ್ತು?
ಈ ತರ ಯಾವಾಗ್ಲೂ ಹಾ ಹಾ ಅಂತ ಶಾಕ್ ರಿಯಾಕ್ಷನ್ ಕೊಟ್ಟು ಎಂಡ್ ಮಾಡಬೇಡಿ. ಯಾವಾಗ್ಲೂ ಖುಷಿ ಖುಷಿಯಾಗಿರಿ, ಆರೋಗ್ಯಕ್ಕೆ ಒಳ್ಳೇದು.
11 ಗಂಟೆಗೆ ಹೊರಟಿದ್ದೀನಿ ಹೇಳು. ಮಾನಿಟರ್ ಮಾಡು,
ಬೆಳಗ್ಗೆ
ಮಾನಿಟರ್ ಫಸ್ಟ್. ಅಲ್ಲಿ ಇಲ್ಲಿ ತಲುಪಿದ ಮೇಲೆ ಹೇಳು. ವಾಕ್ ಮಾಡು. ಆಕ್ಷನ್.
ಬೆಳಗ್ಗೆ 11 ಗಂಟೆಗೆ ಹೊಟ್ಟಿದ್ದೀವಿ.
ಹೊರಟಿದ್ದೀನಿ.
ಹೊಟ್ಟಿದ್ದೀವಿ.
ಹೊರಟಿದ್ದೀನಿ. ನೀ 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 ಹೊರಟಿದ್ದೀನಿ.
ಹೊಟ್ಟಿದ್ದೀನಿ. ಹೊಟ್ಟಿದ್ದೀನಿ.
ಹಾ, ಆಕ್ಷನ್ಗೆ ಇವನಿಗೆ ಹೇಳು, ಇವಾಗ ಹೊರಟಿದ್ದೀವಿ, ಇವಾಗ ಬಂದಿದ್ದೀವಿ, ಇವಾಗ ಬಂದಿದ್ದೀವಿ.
ಇವಾಗ ಹೊಟ್ಟಿದ್ದೀವಿ, ಇವಾಗ ಬಂದಿದ್ದೀವಿ, ಇವಾಗ ಬಂದಿದ್ದೀವಿ.
ಹಾ, ಇಲ್ಲಿ ನೋಡ್ತಾ ಇದ್ದೆ. ಆಕ್ಷನ್ಗೆ ನೀನ್ ಟೀಚರ್ ಆಗ್ಬೇಡ, ಬಾಯಿ ಮುಚ್ಕೊಂಡಿರೋ. ಆಕ್ಷನ್ಗೆ ಇವಾಗ ಬಂದಿದ್ದೀವಿ ಅಂತ ನಡ್ಕೊಂಡು ಹೋಗ್ಬೇಕು. ಓಕೆ, ನಡ್ಕೊಂಡು ಬರ್ಬೇಕು. ಇವಾಗ ಬಂದಿದ್ದೀವಿ ಇವನಿಗೆ ಹೇಳು. Ready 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 ready. ಆ ಕಡೆ ನೋಡ್ತಾ ಇರು, ಎಲ್ಲಿ ನೋಡ್ತಿದ್ಯಾ? ಅಲ್ಲಿ ನೋಡು ಅವಳನ್ನು ಫಸ್ಟ್. ಆಕ್ಷನ್.
ಇವಾಗ ಹೊಟ್ಟಿದ್ದೀವಿ.
ಇವಾಗ ಬಂದಿದ್ದೀವಿ ಕಣೋ. ಅದನ್ನ ಹೆಂಗೆ ಹೇಳೋದು ಗೊತ್ತಾ? ಇನ್ಮೇಲೆ ಒಂದು ಎದುರುಗಡೆ ಕ್ಯಾಮ್ರಾ ಇರುತ್ತಲ್ಲ, ಇನ್ಮೇಲೆ ಒಂದು ಐಡಿಯಾ ಮಾಡೋಣ, ಹಾರೋ ಬುಟ್ಟಿ ತಯಾರಿಸೋಣ ಕಣೋ ಅಂತ ಹಿಂಗ್ ಬರ್ಬೇಕು. ಹಾ ಹೇಳು, ಇನ್ಮೇಲೆ ಅವ್ರಿಗೆ ಹೇಳು. ವಾಕ್ ವಾಕ್ ವಾಕ್. ಹಾ, ಇನ್ ಎದುರು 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 ಕ್ಯಾಮ್ರಾ ಎದುರು. ಹಾ, ಇನ್ಮೇಲೆ ಒಂದು ಐಡಿಯಾ ಮಾಡೋಣ ಕಣೋ. ರೆಡಿ ಹೇಳು.
ಇನ್ಮೇಲೆ ಒಂದು ಐಡಿಯಾ ಮಾಡೋಣ ಕಣೋ,
ಹಾರೋ ಬುಟ್ಟಿ ತಯಾರಿಸೋಣ.
ಹಾರಬುಟ್ಟಿ ತಯಾರಿಸೋಣ.
ಹಾ, ಓಕೆ, ರೆಡಿ ಸರ್, ರೆಡಿ. ಅವಳು ಹಾರ್ಕೊಂಡು ಹಾರ್ಕೊಂಡು ಬೇಗ ತಲುಪ್ಬೋದು.
ಹಾಕೊಂಡು ಹಾಕೊಂಡು ಬೇಗ ತಲುಪೋದು.
ಹಾ, ಒಟ್ಟಿಗೆ ಬರ್ಬೇಕು ಮೂರು ಜನನು. ರೆಡಿ.
ಮನೇಲೂ ಡಿಸ್ಟರ್ಬ್ ಮಾಡ್ತೀರಾ?
ಮಾಡ್ತಾರೆ, ಮನೇಲೂ ಡಿಸ್ಟರ್ಬ್ ಮಾಡ್ತಾರೆ, ಇಲ್ಲೂ ಡಿಸ್ಟರ್ಬ್ ಮಾಡ್ತೀರಾ. ರೆಡಿ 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 ರೆಡಿ, ಬನ್ನಿ ಬನ್ನಿ. ಆಕ್ಷನ್.
ಮನೇಲೂ ಡಿಸ್ಟರ್ಬ್ ಮಾಡ್ತಾರೆ, ಇಲ್ಲೂ ಡಿಸ್ಟರ್ಬ್ ಮಾಡ್ತಾರೆ.
ಮಾಡ್ತೀರಾ, ಇಲ್ಲೂ ಡಿಸ್ಟರ್ಬ್ ಮಾಡ್ತೀರಾ. ಆಕ್ಷನ್.
ಮನೇಲೂ ಡಿಸ್ಟರ್ಬ್ ಮಾಡ್ತೀರಾ, ಇಲ್ಲೂ ಡಿಸ್ಟರ್ಬ್
ಮಾಡ್ತಾರೆ,
ಮನೇಲೂ ಡಿಸ್ಟರ್ಬ್ ಮಾಡ್ತಾರೆ.
ರೋಲಿಂಗ್.
ಅದೇನಾ?
ಯಾರು ಎದುರ್ತಾರೆ? ರೆಡಿ.
ಯಾರು ಎದೋತಾರೆ ನೋಡ್ತಾ ಇರು. ಆಕ್ಷನ್.
ಯಾರು ಎದುರ್ತಾರೆ?
ಇನ್ನೊಂದ್ಸಲ ಹೇಳು. ಆಕ್ಷನ್.
ಯಾರು ಎದುರ್ತಾರೆ?
ನನ್ನನ್ನು ನೋಡ್ಬಾರ್ದು, ಅಲ್ಲೇ ನೋಡ್ಬೇಕು. ಆಕ್ಷನ್.
ನಾನು ಪಾಪಿ, ನೀನು ಪಾಪಿ, ನೀನು ಪಾಪಿ,
ನೀನು ಪಾಪಿ, ನೀನು ಪಾಪಿ, ಇದು ಪಾಪಿಗಳ ಲೋಕ.
ಇದು ಪಾಪಿಗಳ ಲೋಕ.
ಪಾಪಿ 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 ಅನ್ನು.
ಪಾಪಿ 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 ಪಾಪಿ.
ಹಾ, ಸ್ವಲ್ಪ ಜಾಸ್ತಿ ಓವರ್ ಕಾಮಿಡಿ ಮಾಡು, ಒಂಥರ ಲೂಸ್ ಲೂಸ್ ತರ ಮಾಡು, ಓಕೆನಾ?
ನಾನು ಪಾಪಿ ಹಿಂಗೆ
ಹೇ, ನಾನು ಪಾಪಿ, ನೀನು ಪಾಪಿ, ನೀನು ಪಾಪಿ,
ಹಿಂಗಿಂಗೆ ನೀನು ನೀನು ಅಂತ ತಗೋ ಸಪ್ರೇಟ್. ಹಿಂದೆ ಇರು ಒಂಚೂರು.
ನೀನು ಪಾಪಿ, ನೀನು ಪಾಪಿ,
ಕುತ್ತಿಗೆನು ನೀನು ಪಾಪಿ ನೀನು ಪಾಪಿ ಸ್ವಲ್ಪ ಓವರ್ ಮಾಡು.
ನೀನು ಪಾಪಿ, ನೀನು ಪಾಪಿ, ಇದು ಪಾಪಿ,
ಇದು ಕೈ ಬರ್ಲಿ, ಕೈ ಇರ್ಲಿ ಪುನೀತ.
ಇದು ಪಾಪಿಗಳ ಲೋಕ.
ಇರು ಕಣ್
ನೀನು ಪಾಪಿ, ನೀನು ಪಾಪಿ,
ಅಲ್ಲ, ಪಾಪಿ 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 ಹಂಗೆ ಎರಡು ಕೈ ಕಾಣೋ ಹಿಂಗೆ ಪುನೀತ, ಹಿಂಗೆ ಪಾಪಿ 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 ಹಿಂಗೆ
ಪಾಪಿ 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 ಪಾಪಿ.
ಹಾ ಅಷ್ಟು ತಲೆ ಕೆಟ್ಟಿದೆ, ಫುಲ್ ಕೆಟ್ಟಿದೆ.
ತಲೆ ಕೆಟ್ಟಿದೆ, ಫುಲ್ಲು ಕೆಟ್ಟಿದೆ.
ಹಾ ಅಷ್ಟು ಮಾತ್ರ.
ರೋಡಕ್ ಬಂದಿದ್ದು,
ಹಾ ಓ ಹಿಂಗೆ ಹೋಗ್ತಿರ್ತಾಳೆ ಅವಾಗ ಹಿಂಗನ್ನು ಪುನೀತ. ಹಾ ಹೋಗ್ತಾ ಇರಿ ನೀವಿಬ್ರು. ಅದಕ್ಕೆ ನೋಡಿ ಬಂದಿದ್ದು. ಹಾಯ್ ಬ್ಯೂಟಿಫುಲ್ ಲೇಡೀಸ್ ಅಂದ ಬಾ. Okay, hi beautiful ladies, girls, womens ಅನ್ನು ಒಂದ್ಸರಿ ಹೇಳೋ. ಹೌದು, ಅದಕ್ಕೆ ನೋಡಿ ಬಂದಿದ್ದು.
ಅದಕ್ಕೆ ರೋಡಿಗೆ ಬಂದಿದ್ದು.
ಅದಕ್ಕೆ ರೋಡಕ್ ಬಂದಿದ್ದು.
ಹಾ ಹೋಗಿ ಸಡನ್ ನೋಡಿಲ್ಲಿ ಅಲ್ಲ ಏ ಇರು ಇರು ನೋಡ್ಬೇಕು ಪುನೀತ, ನೋಡ್ಕೊಂಡು ಜೊಲ್ಸುರ್ಸ್ಕೊಂಡು ಹೋಗ್ಬೇಕು ಹಿಂಗೆ. ಹಲೋ ಬ್ಯೂಟಿಫುಲ್ ಲೇಡೀಸ್ ಅಂತ.
ಈ ಕಡೆ, ಈ ಕಡೆಯಿಂದ, ಈ ಕಡೆ, ಈ ಕಡೆಯಿಂದ ಕಳಿಸಿ.
ಹಾ ಹಾ ಆ ಕಡೆ, ಆ ಕಡೆಯಿಂದ ಹೋಗು, ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬನ್ನಿ. ರೆಡಿ ರೆಡಿ ಆಕ್ಷನ್.
ಹೌದು, ಅದಕ್ಕೆ ರೋಡಕ್ ಬಂದಿದ್ದು.
ನೋಡಿ ಇದೆಲ್ಲ ಗ್ಯಾಪ್ ಕೊಡ್ತಾನ ಅವನು, ಅದಕ್ಕೆ ಹೇಳಿರೋದು. ಆ ಕಡೆಯಿಂದ ಬಂದ್ರೆ ಅವ್ನು ಸಡನ್ ಆಗಿ ನೋಡ್ತಾನೆ.
ಹಾಂ, ಆಯಿತು, ರೆಡಿ ಆಯಿತು, ಮಾಡಿ.
ಹಿಂಗಿಂದಾನೆ ಹೋಗಿ ಸಡನ್ ಆಗಿ ನೋಡಿ, ಸಡನ್ ಆಗಿ ನೋಡು ಅವ್ನು ಹೋಗುವಾಗ. ಒಂದ್ಸಲ ಮಾನಿಟರ್ ಮಾಡಿ, ಮಾನಿಟರ್ ಮಾಡು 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 ನೀನು, ನಾನು ಮಾಡಾಯ್ತು.
ಹೌದು, ಅದಕ್ಕೆ ರೋಡಕ್ ಬಂದಿದ್ದು.
Hello beautiful.
Hello beautiful ladies, girls, women.
ಇಲ್ಲಿ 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 ನಿಲ್ಲಿಸ್ಬೇಕು, ಅಷ್ಟು ದೂರ ಇಲ್ಲ. ಓ ಬನ್ನಿ ಬನ್ನಿ ಹೋಗೋಣ ಅಷ್ಟೇ. ಬಾರ ಇಲ್ಲಿ ಅಂದ ತಕ್ಷಣ ಹಿಂಗ್ ಮಾಡು ಪುನೀತ. ಫಸ್ಟ್ ಕೂದಲು ಹಿಂಗನ್ನು. ಹಾ ಹಾ ಕೈ ಹಾ ಹೋಗು ಇವಾಗ ಹಿಂಗೆ ಸ್ಟೈಲ. ಹಾ ಹಂಗೆ ಹಂಗೆ ರೆಡಿ ಬಾ, ಹಿಂದೆ ಬಾ ಅಷ್ಟೇ. ಹೆಂಗ್ ಹೊಡಿತೀಯ ನೋಡು, ಹೊಡಿಯೋದೆಲ್ಲ ಅಭ್ಯಾಸ ಇದೆ ನೋಡು. ಹಾ ಹಾಗೆಲ್ಲ ಅಂತ ಹೊಡಿ. ಓಕೆ ಅಲ್ಲ ಸರಿಯಾಗಿ ಕಾಣಿಸ್ಬೇಕಾ ಹಂಗೆ. ಅವನು ತಿರುಗ್ಬೇಕು 3 ರೌಂಡು. ಅಲ್ಲ ಕಣೆ ಅಂತ ತಿರುಗ್ಬೇಕು, ಸರಿಯಾಗಿ ಹೊಡಿ ಅಂತ ನೋಡು ಅವಳನ್ನ. ಓಕೆನಾ? ಸರಿಯಾಗಿ ಹೊಡಿ ಅವನಿಗೆ.
ನಿಜವಾಗ್ಲೂ ಹೊಡಿಬೇಕಾ?
ನೀ ನಿಜವಾಗ್ಲೂ ಹೊಡಿಬೇಡ, ಅವನು ವಾಪಸ್ ಹೊಡಿತಾನೆ ಆಮೇಲೆ. ಅವ್ರ ಅಮ್ಮ ಎಲ್ಲ ಬಂದಿದ್ದಾರೆ. ಪುಟ್ಟ ನೀವೆಲ್ಲರೂ ನಗ್ಬೇಕು ನೋಡು. ಡಿಸ್ಟೆನ್ಸ್ ನೋಡ್ಕೊ ಯಾವಾಗ್ಲೂ, ಇಲ್ಲಿ ಡಿಸ್ಟೆನ್ಸ್ ನೋಡ್ಕೋಬೇಕು. ಇದು ನೋಡು ತಾಗಲ್ಲ, ಇದು ತಾಗತ್ತೆ, ಇದು ತಾಗಲ್ಲ. ಹಂಗೆ. ಓಕೆ ರೆಡಿ, ನೀವೆಲ್ಲ ನಗ್ಬೇಕು ಹಾ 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 ಅಂತ. ನೀನು ಕಾಮಿಡಿ ಥರ ತಿರುಗೋ ಫಾಸ್ಟ್. ರೆಡಿ, ನೋಡ್ತಾ ಇರು. ಆಕ್ಷನ್.
ಹಾ ಅಂದ್ಬಿಟ್ಟು ಹಾ ಅಂತ ನಿಲ್ಬಾರ್ದು. ಹಾ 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 ಅಂತ ಮೂಮೆಂಟ್ ಇರಬೇಕು. ಹಾ, ಇನ್ನೊಂದ್ಸರಿ ಹೊಡಿಯೋ ಮೊದಲೇ ಹೋಗ್ಬಿಟ್ಟ. ರೆಡಿ. ಹೌದಾ?
ಹಿಂಗಂದ್ರೆ ಟಚ್ ಆಯ್ತು.
ಸಾರಿ ಅನ್ನು. ಹಾಂ, ತಾತ ಹೊಡಿಬೇಡ ಕಣೆ.
ಅದು ಹಿಂಗಂದೆ, ಅದು
ನೀನಾಗಿದ್ರೆ ಓವರ್ ಆಕ್ಟಿಂಗ್ ಎಲ್ಲ ಮಾಡ್ಕೊಂಡ್ ಬರ್ತಿದ್ಯೇನೋ. ಹಾಂ, ರೆಡಿ. ತಮ್ಮ ಹೊಡಿಬೇಡಿ ಹೊಡಿಬೇಡಿ ಹೊಡಿಬೇಡಿ. <laughs> ನೀನ್ ನಗ್ತಾರ, <laughs> ನಗ್ತಾ ಇರು, ಓವರ್ ಓವರ್ ಆಗಿ ನಗ್ತಾ ಇರೋ. ರೆಡಿ. ಗೊಬ್ಬರನ ಹಸುದ ಎಮ್ಮೆದ?
ಗೊಬ್ಬರನ ಹಸುದ ಎಮ್ಮೆದ?
ಹಾ, ರೆಡಿ ಸರ್, ಅಷ್ಟು ಮಾತ್ರ. ಆಕ್ಷನ್.
ಹಾ.
ಹಂಗಲ್ಲ, ಹಾ ಅಂತ ಜರ್ಕು ಹಿಂಗೆ ನೋಡ್ತಾ ಇರು. ಆಕ್ಷನ್.
ಹಾ, ಗೊಬ್ಬರದ. ಎಮ್ಮೆ.
ಗೊಬ್ಬರನ, ಗೊಬ್ಬರನ್ನ ಹಸುದ ಎಮ್ಮೆದ? ಹಾ, ನೋಡ್ತಾ ಇರು. ಆಕ್ಷನ್.
ಹಾ.
ಹಾ ಅಲ್ಲ, ಹಾ ಅದು ನೋಡ್ತಾ ಇರು.
ಗೊಬ್ಬರದ.
ಆಕ್ಷನ್.
ಹಾ, ಗೊಬ್ಬರದ ಹಸುದ ಎಮ್ಮೆದ?
ಓ, ಗೊಬ್ಬರದ ಅಲ್ಲ ಕಣೋ, ಗೊಬ್ಬರನ.
ಗೊಬ್ಬರನ.
ರೆಡಿ ರೆಡಿ ಪುಟ್ಟ ನಿಹಾಲ್, ಟೈಮ್ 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 ಹಿಡಿಯತ್ತೆ, ಬೇಗ ಮಾಡು. ಹಾ, ಗೊಬ್ಬರನ.
ಹಾ, ಗೊಬ್ಬರನ.
ಆಕ್ಷನ್.
ಹಾ, ಗೊಬ್ಬರನ.
ಎಮ್ಮೆದ ಹಸುದ?
ಎಮ್ಮೆದ ಹಸುದ?
ಅಷ್ಟು ಮಾತ್ರ ತೆಗೀರಿ ಸರ್, ಅವನಿಗಾಗಲ್ಲ ಇಲ್ಲ. ಆಕ್ಷನ್.
ಹಾ, ಹಸುದ ಗೊಬ್ಬರದ ಎಮ್ಮೆದ?
ಓ ದೇವರೇ.
ಹಸುದ ಎಮ್ಮೆದ?
ಹಸುದ ಎಮ್ಮೆದ ಎರಡೇ. ಹಾ ಇಲ್ಲ, ಹಸುದ ಎಮ್ಮೆದ?
ಹಸುದ ಎಮ್ಮೆದ?
ಮುಖ ಕೆಡದಾಗ ಮಾಡು. ಹಸುದ ಎಮ್ಮೆದ?
ಹಸುದ ಎಮ್ಮೆದ?
ಹಾ, ಅಷ್ಟೇ. ಸೆವೆಂತ್ ಫೇಲ್ ಆಗಿದ್ದಾನೆ, ರಿಸಲ್ಟ್ ನೋಡ್ದಾಗಿಂದ ಈ ತರ ಆಗಿದ್ದಾನೆ.
ಇವನು 7 ಫೇಲ್ ಆಗಿದ್ದಾನೆ, ರಿಸಲ್ಟ್ ನೋಡ್ದಾಗಿಂದ ಈ ತರ ಆಗಿದ್ದಾನೆ.
ಕ್ಲಾಸ್ಗೆ ಫಸ್ಟ್ ಬರ್ತಿದ್ದ,
ಕ್ಲಾಸ್ಗೆ ಫಸ್ಟ್ ಬರ್ತಿದ್ದ,
ಆದ್ರೆ ಆ ದೇವ್ರು ಅವನಿಗೆ ಮೋಸ ಮಾಡ್ದ.
ಆದ್ರೆ ದೇವ್ರು ಅವನಿಗೆ ಮೋಸ ಮಾಡ್ದ.
ಹಾ, ಇವನು ಹೇಳು, ಇವನು.
ಇವನು 7 ಫೇಲ್ ಆಗಿದ್ದಾನೆ. ಇವನು 7 ಫೇಲ್ ಆಗಿದ್ದಾನೆ.
ಹಾ
ರಿಸಲ್ಟ್ ನೋಡ್ದಾಗಿಂದ
ರಿಸಲ್ಟ್ ನೋಡ್ದಾಗಿಂದ
ಹಾ
ಈ ತರ ಆಗಿದ್ದಾನೆ.
ಇವನು ಈ ತರ ಆಗಿದ್ದಾನೆ.
ಕ್ಲಾಸ್ಗೆ ಫಸ್ಟ್ ಬರ್ತಿದ್ದ,
ಕ್ಲಾಸ್ಗೆ ಫಸ್ಟ್ ಬರ್ತಿದ್ದ, ಆದ್ರೆ ದೇವ್ರು ಅವನಿಗೆ ಮೋಸ ಮಾಡ್ಬಿಟ್ಟ.
ಆದ್ರೆ ದೇವ್ರು
ಹಾ ಹಾ ಆ ಥರ ಎಲ್ಲದಕ್ಕೂ ಒಂಥರ ಇದ್ರ ಥರ ರಿಯಾಕ್ಷನ್.
ಇವನು ಸೆವೆಂತ್ ಫೇಲ್ ಆಗಿದ್ದಾನೆ.
ಇವನು 7 ಫೇಲ್ ಆಗಿದ್ದಾನೆ, ರಿಸಲ್ಟ್ ನೋಡ್ದಾಗಿಂದ ಹಿಂಗಾಗಿದ್ದಾನೆ. ಇವನು ಕ್ಲಾಸಲ್ಲಿ ಫಸ್ಟ್ ಬರ್ತಿದ್ದವನು.
ಹಾ, ಅಲ್ಲ, ಎರಡು ಕೈ ಯೂಸ್ ಮಾಡಿ. ಎಲ್ಲಿದ್ದಾನ ಅವನು?
ಎಲ್ಲಿದ್ದ ನಾನು?
ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ?
ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ?
ಹಾ ಹೇಳು. ದೇವ್ರ ಎಲ್ಲಿದ್ದಾನ ಅವನು?
ದೇವ್ರ ಎಲ್ಲಿದ್ದ ನಾನು?
ಆಕ್ಷನ್.
ದೇವ್ರ ಎಲ್ಲಿದ್ದ ನಾನು? ನಂಗೂ ಸ್ವಲ್ಪ ಕೇಳ್ತೀರಾ?
ನಾ ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ? ಬಟ್ಟೆ ಬಿಡು, ಬಟ್ಟೆ ಬಿಡು.
ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ?
ಅಲ್ಲಿ ನೋಡ್ತಾ ಇರಿ, ಅವನು ಮಾತಾಡೋ, ಅವನು ಅಲ್ಲಿ ಮಾತಾಡೋ ನೋಡು.
ದೇವ್ರ
ದೇವ್ರ ಎಲ್ಲಿದ್ದಾನ ಅವನು? ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ?
ಅವ್ನು ನೋಡ್ಕೊಂಡು ಹೇಳು.
ಆಕ್ಷನ್.
ದೇವ್ರ ನಂಗೂ ದೇವ ಎಲ್ಲಿದ್ದ ನಾನು?
ಎಲ್ಲಿದ್ದಾನ ಅವನು? ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ?
ಸಿಕ್ಕರೆ ನಂಗೆ ಸ್ವಲ್ಪ ಹೇಳ್ತೀರಾ?
ಹಾ, ದೇವ್ರ ಎಲ್ಲಿದ್ದಾನ ಅವನು?
ದೇವ ಎಲ್ಲಿದ್ದ ನಾನು?
ಹಾ, ಸಿಕ್ಕರೆ ನಂಗೂ ಸ್ವಲ್ಪ ಹೇಳ್ತೀರಾ? ಅಲ್ಲಿ ಕಣ್ಣು ನೋಡು.
ನಂಗೂ ಸ್ವಲ್ಪ ಸಿಕ್ಕರೆ ಹೇಳ್ತೀರಾ?
ಓ ದೇವರೇ, ಅವನು ಎಲ್ಲೆಲ್ಲ ನೋಡ್ತಾನೆ ಸರ್ ಅವನು. ಮಂಜು, ಅವ್ನ ಕಣ್ಣು ನೋಡಕ್ ಹೇಳಿ ಮಂಜು.
ಏಯ್, ಮುಖ ನೋಡ್ಕೊಂಡು ಮಾತಾಡೋನ್ಗೆ. ಮುಖ ನೋಡು.
ದೇವ, ನಂಗೂ ಸ್ವಲ್ಪ
ಎಲ್ಲಿದ್ದಾನ ಅವನು? ಮುಖ ನೋಡು, ಎಲ್ಲೂ ನೋಡಂಗಿಲ್ಲ.
ಆಕ್ಷನ್.
ದೇವ, ನಂಗೂ ಸ್ವಲ್ಪ ಸಿಕ್ಕರೆ ಹೇಳ್ತೀರಾ?
ಸ್ವಲ್ಪ ಮಾತಾಡ್ಬೇಕು ಅಂತ ಆಸೆ.
ಇವಾಗ ನಾನು ಇಷ್ಟಿದ್ದೀನಿ.
ಅಲ್ಲ ಅಲ್ಲ, ಅರ್ಜೆಂಟ್ ಆಗಿ ಸ್ವಲ್ಪ ಮಾತಾಡ್ಬೇಕು ಅಂತ ಆಸೆ.
ಅರ್ಜೆಂಟಾಗಿ ಮಾತಾಡ್ಬೇಕು ಅಂತ ಆಸೆ.
ಕಣ್ಣು ನೋಡ್ಕೊ, ಮನುಷ್ಯ ಮುಖ ನೋಡ್ಕೊಂಡು ಹೇಳೋ. ಅರ್ಜೆಂಟ್ ಆಗಿ ಸ್ವಲ್ಪ ಮಾತಾಡ್ಬೇಕು ಅಂತ ಆಸೆ.
ಅರ್ಜೆಂಟಾಗಿ.
ಆ ಕಡೆ ನೋಡ, ಹೋಗ್ಲಿ, ಇಲ್ಲಿ ಬೇಡ, ಅಟ್ಲೀಸ್ಟ್ ಈ ಬಾಯಿ ಎಲ್ಲ ನೋಡು, ಈ ತುಟಿ ಎಲ್ಲ. ಅರ್ಜೆಂಟ್ ಆಗಿ ಸ್ವಲ್ಪ ಮಾತಾಡ್ಬೇಕು ಅಂತ, ಅರ್ಜೆಂಟ್ ಆಗಿ ಸ್ವಲ್ಪ ಮಾತಾಡ್ಬೇಕು ಅಂತ ಮಾತಾಡ್ಬೇಕು.
ಅರ್ಜೆಂಟಾಗಿ ಸ್ವಲ್ಪ ಮಾತಾಡ್ಬೇಕು ಅಂತ ಆಸೆ.
ರೆಡಿ ಸರ್. ಆದ್ರೆ ಅವನಂತಾನೆ ನೋಡ್ತೀಯಾ?
ರೋಲಿಂಗ್.
ನೋಡ್ತಾ ಇರು. ಆಕ್ಷನ್.
ಏ ದೊಡ್ಡವನಾದ್ರೆ ನಿಂಗೆ ಪ್ರಾಬ್ಲಮ್ ಕಣೋ.
ಹಾ, ರೆಡಿ ರೆಡಿ, ಸರಿಯಾಗಿ ಹೇಳು. ನೋಡ್ತಾ ಇರು, ಕರಣ್ಣ ನೋಡ್ತಾ ಇರಿ. ಆಕ್ಷನ್.
ಏ ಬೇಗ ದೊಡ್ಡ
ಆಕ್ಷನ್. ದೇವ್ರು ಸಿಕ್ಕರೆ ನಮಗೂ ಹೇಳಿ.
ದೇವ್ ಸಿಕ್ಕರೆ ನಮ್ಗೆ ಹೇಳಿ.
ಹಾ, ನೋಡ್ತಾ ಇರು. ಆಕ್ಷನ್.
ದೇವ್
ಮಾಡ್ತಾವ್ರೆ ಯಾಕೋ. ಲೇ, ನಾನು ಹೇಳಿದ್ಮೇಲೆ ಕೇಳಿಸ್ಕೊಂಡು ಡೈಲಾಗ್ ಹೇಳ್ಬೇಕು, ನನ್ನ ಜೊತೆನೇ ಹೇಳ್ಬೇಡ. ಆ, ಆಯ್ತಾ?
ನಿನ್ ಜೊತೆ ಹೇಳಿದ್ರೆ ಏನೇನೋ ಹೇಳ್ತಾನೆ.
ಹಾ, ಅದೇ ಹೇಳ್ತಾ, ಅದಕ್ಕೆ ಹೇಳಿದೆ ಹೇಳ್ಬೇಡ ಅಂತ. ದೇವ್ರು ಸಿಕ್ಕರೆ ನಮಗೂ ಹೇಳಿ. ಇರು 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 ಇರು, ಇದು ನಮ್ಮ ಮೈಂಡ್ ಮೆಡಿಟೇಷನ್ ಕ್ಲಾಸ್ ಥರ ಆಗೋಯ್ತು. ಫಸ್ಟ್ ಹೇಳೋದನ್ನು ಕೇಳಿಸ್ಕೊ. ದೇವ್ರು ಸಿಕ್ಕರೆ ನಮಗೂ ಹೇಳಿ.
ದೇವ್ರ್ ಸಿಕ್ಕಿದ್ರೆ
ಕಣ್ಣು ಕಣ್ಣು ದೊಡ್ಡದು ಮಾಡು. ದೇವ್ರು ಸಿಕ್ಕರೆ ನಮಗೂ ಹೇಳಿ.
ನಮ್ಗೆ ಹೇಳಿ.
ಹಾ, ಅಷ್ಟು ಮಾತ್ರ ತೆಗೀರಿ ಸರ್, ಸಾಕು. ಇಷ್ಟು ಎರಡು ತೋರ್ಸು ತೋರ್ಸು. ಇಷ್ಟುದ್ದ ಮೀಸೆ ಬಂದು
ಮೀಸೆ ಬಂದ್ಬಿಟ್ಟು
ವರ್ಲ್ಡ್ ರೆಕಾರ್ಡ್ ಮಾಡಬೇಕು.
Border
World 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 record ಮಾಡಬೇಕು.
world record ಮಾಡಬೇಕು.
ಇಷ್ಟುದ್ದ ಮೀಸೆ ಬೆಳೆಸಿ. ಹೇಳ್ಕೊ ಹೇಳ್ಕೊ, ಇದಕ್ಕೆ ಚಾಟಿನೇ ಇನ್ನೊಂದು ತಿಂಗಳಾಗ್ಲಿ, ಅದು ಕಡ್ಡಿ ಇದ್ರೇನೆ ಆಗೋದು. ನೋಡೋ, ಪ್ರಾಕ್ಟೀಸ್ ಮಾಡಲ್ಲ ಮಾಡು, ಹೇಳ್ಕೊ.
ನಾನು ಸ್ಕೂಲಲ್ಲೂ ಪ್ರಾಕ್ಟೀಸ್ ಮಾಡಲ್ಲ.
ಆಯ್ತು, ಮಾತಾಡ. ಒಂದ್ ಸ್ವಲ್ಪ ಸಿಕ್ಕರೆ ಸಾಕು, ಕಲ್ಲಾಕಕ್ಕೆಲ್ಲ ಕಾಯ್ತಿರ್ತಾರೆ. ಆನೆ ಬಂದು ಕಲ್ಲು ಅಂತ.
ಇಷ್ಟುದ್ದು ಮೀಸೆ ಬೆಳೆಸಿ ಬೆಳೆಸಿ ಓಲ್ಡ್ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು ಅನ್ಸುತ್ತೆ ಅಂತ.
ಬೆಳೆಸಿ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು ಅಂತ ಆಸೆ. ವರ್ಲ್ಡ್ ಅಲ್ಲ ಕಣೋ, ವರ್ಲ್ಡ್ ಅಂತ ಆಸೆ. ಹಾ, ರೆಡಿ. ಇಷ್ಟು ಮೀಸೆ ಬೆಳೆಸಿ ಚೆನ್ನಾಗಿ ವರ್ಲ್ಡ್ ರೆಕಾರ್ಡ್. ಟ್ಯಾಲೆಂಟ್ ಬಿಡ್ತೀನಿ, ಟ್ಯಾಲೆಂಟ್ ಬಿಡ್ತೀನಿ ಅಂದಿದ್ದು.
ಇನ್ನು ಟ್ಯಾಲೆಂಟ್ ಬಿಡ್ತೀನಿ ಅಂದಿದ್ದು.
ಹಂಗೆ ಅಯ್ಯಯ್ಯೋ, ಯಾಕೆ ನನ್ನ ರೊಚ್ಚಿಗೆ ಬುಸ್ತೀರಾ? ಟ್ಯಾಲೆಂಟ್ ಬಿಡ್ತೀನಿ ಅಂದಿದ್ದು.
ಅಯ್ಯಯ್ಯೋ, ಯಾಕೆ ನನ್ನ ರೊಚ್ಚಿಗೆ ಎಬ್ಬಿಸ್ತೀರಾ? ಟ್ಯಾಲೆಂಟ್ ಬಿಡ್ತೀನಿ.
ಟ್ಯಾಲೆಂಟು ಬಿಡಕ್ಕೆ ಅದೇನು ಹಸುನಾ?
ಬಿಡಕ್ಕೆ ಅದೇನಸುನ?
ಹಾ, ಟ್ಯಾಲೆಂಟ್ ಬಿಡಕ್ಕೆ ಅದೇನು ಹಸುನಾ? ಆಕ್ಷನ್.
ಬಿಡಕ್ಕೆ ಅದೇನಸುದ ಟ್ಯಾಲೆಂಟ್ ಅದು.
ಬಿಡಕ್ಕೆ ಅದೇನು ಹಸುನಾ?
ಬಿಡಕ್ಕೆ ಅದೇನ್ ಹಸುನ?
ನೋಡ್ತಾ ಇರು. ಆಕ್ಷನ್.
ಬಿಡಕ್ಕೆ ಹಸುನ ಅದು?
ಟ್ಯಾಲೆಂಟ್ ತೋರ್ಸೋದು.
ಕಾಲನ್ ತೋರ್ಸೋದು.
ಆಕ್ಷನ್.
ಬಿಡಕ್ಕೆ
ಟ್ಯಾಲೆಂಟ್ ತೋರ್ಸು. ಓತಿಕೇತ ಅವಾಗ್ಲಿಂದ ಹೇಳಿದ್ರು ತಾನೆ, SSL 7th fail ಆದಾಗಿಂದ ಅಂತ. ಏ ಓತಿಕೇತ ಅನ್ನು ಇವಳಿಗೆ ಜೋರಾಗಿ.
ಏ ಓತಿಕೆ.
ಏ ಓತಿಕೇತ,
ಏ ಓತಿಕೇತ.
SL 7th fail ಆದಾಗಿಂದ ಅಂತ ಹೇಳಿದ್ರು ತಾನೆ.
ಏ
ಅಷ್ಟು ಮಾತ್ರ ತೆಗೀರಿ ಸರ್, ಅವ್ನಿಗೆ ಅಷ್ಟು ಬರಲ್ಲ ಹಂಗೆ. ಅಯ್ಯೋ ನಾವೇನೇ ಇಲ್ಲಿ ಮಕ್ಕಳ ಜೊತೆ ಸೇರ್ಕೊಂಡು, ಅಲ್ಲ ಅಯ್ಯೋ ನಾವೇನೇ ಇಲ್ಲಿ ಮಕ್ಕಳ ಜೊತೆ ಸೇರ್ಕೊಂಡು,
ಅಯ್ಯೋ ನಾವೇನೇ ಇವ್ರ ಮಕ್ಕಳ ಜೊತೆ ಸೇರ್ಕೊಂಡು, ಅಯ್ಯೋ ನಾವೇನೇ ನಿಮ್ಮ ಮಕ್ಕಳ ಜೊತೆ ಸೇರ್ಕೊಂಡು
ಈ ಫೇಲ್ ಆದವ್ರ ಜೊತೆ ನಾವು ಹೋಗಿ ಫೇಲ್ ಆದವ್ರ ಜೊತೆ ಮಾತಾಡ್ತಿದ್ವಲ್ಲ.
ಹೋಗಿ ಹೋಗಿ ಫೇಲ್ ಆಗಿರೋ ಜೊತೆ ಮಾತಾಡ್ತಿದೀವಲ್ಲ.
ದೀಕ್ಷಾ, ನಾವು ರ್ಯಾಂಕ್ ಸ್ಟೂಡೆಂಟ್ ಗೊತ್ತಾ? ಪೇಪರ್ ಬಂದಿತ್ತು ನೋಡಿಲ್ವಾ?
ನಾವು ರ್ಯಾಂಕ್ ಸ್ಟೂಡೆಂಟ್ ಗೊತ್ತಾ? ಪೇಪರ್ ಬಂದಿತ್ತು ನೋಡಿಲ್ವಾ?
ಅಂದ್ರೆ ಏನ್ರಿ ಅಂದ್ರೆ, ಏಯ್ ಏನ್ರಿ ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಹತ್ರ ಹೋಗು ಫಾಸ್ಟಾಗಿ.
ಏ ಏನ್ರಿ ಅಂದ್ರಿ?
ಏಯ್ ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಅಕ್ಕಂಗೆ ಬೈತೀರಾ? ಹೇಳು, ಹೋಗು ಬಾ.
ಏ ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಅಕ್ಕಂಗೆ ಬೈತೀರಾ?
ಅಕ್ಕಂಗಂದಾಗ ನೋಡು, ಕಣ್ಣಿದೆ ತಾನೆ ನೋಡು. ಆ ಬಟ್ಟೆ ಎಲ್ಲ ಮುಟ್ಕೊಂಡ್ ಬರ್ಬೇಡ, ಹೋಗು ಫಾಸ್ಟಾಗಿ ಬಾ. ಏಯ್ ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಬಾ ಬಾ.
ಏ ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಅಕ್ಕಂಗೆ ಬೈತೀರಾ?
ಹಾ ಲೂಸ್ ಲೂಸ್ ಕೈ ಅಜ್ಜಿ ತರ ಇಟ್ಕೋಬೇಡ. ಏನ್ರಿ ಅಂದ್ರಿ, ಏನ್ರಿ ಅಂದ್ರಿ, ಕಣ್ಣು ದೊಡ್ಡದು ಮಾಡು, ಹೋಗು. ರೆಡಿ ಆಯ್ತು.
ಏ ಇವಳಿಗೇನಾಯ್ತು?
ಓವರ್ ಆಕ್ಟಿಂಗ್ ಮಾಡ್ತಾವಳೆ.
ಓವರ್ ಆಕ್ಟಿಂಗ್ ಯಾಕೆ ಮಾಡ್ತಾಳೆ?
ಹಾ ಹಾ, ಇವಳಿಗೇನಾಯ್ತು?
ಇವಳಿಗೇನೋ ಆಯ್ತು?
ಓವರ್ ಆಕ್ಟಿಂಗ್ ಮಾಡ್ತಾವಳೆ.
ಓವರ್ ಆಕ್ಟಿಂಗ್ ಮಾಡ್ತಾವಳೆ.
ಹಾ
ಅಮಾವಾಸ್ಯೆ ಕಣೋ,
ಇವತ್ತು ಅಮಾವಾಸ್ಯೆ ಕಣೋ.
ಇವತ್ತು ಅಮಾವಾಸ್ಯೆ ಕಣೋ.
ಹಿಂಗಿದ್ದು ಹಿಂಗೆ ಹಿಂಗೆ ಕರಂಗ್ ಹಿಂಗಿದ್ದವಳು ಹಿಂಗಾಗಿದ್ದಾಳೆ.
ಹಿಂಗಿದ್ದಳು ಹಿಂಗೋಗಿದ್ದಾಳೆ.
ಹೇಳು, ಇವತ್ತು ಅಮಾವಾಸ್ಯೆ ಕಣೋ.
ಇವತ್ತು ಅಮಾವಾಸ್ಯೆ ಕಣೋ.
ಹಿಂಗಿದ್ದವಳು ಹಿಂಗಾಗಿದ್ದಾಳೆ, ಹಿಂಗಾಗಿದ್ದಾಳೆ,
ಹಿಂಗಿದ್ದಳು ಹಿಂಗೋಗಿದ್ದಾಳೆ, ಹಿಂಗಿದ್ದಳು ಹಿಂಗೋಗ್ಬಿಟ್ಟಿದ್ದಾಳೆ, ಹಿಂಗೋಗ್ಬಿಟ್ಟಿದ್ದಾಳೆ, ಹಿಂಗಿದ್ದಳು ಹಿಂಗೋಗಿದ್ದಾಳೆ.
ಹಿಂಗೆ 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 ಹಿಂಗಿದ್ದವಳು ಹಿಂಗಾಗಿದ್ದಾಳೆ. ಹಾ ನಾನು ಇಷ್ಟೊತ್ತು ಡ್ರಾಮಾ ಮಾಡಿದ್ ನಾನು.
ಇಷ್ಟೊತ್ತು ಡ್ರಾಮಾ ಮಾಡಿದ್ ನಾನು.
ಪುಕ್ಸಟ್ಟೆ ಶೋ ನೋಡಿದ್ರಲ್ಲ,
ಪುಕ್ಸಟ್ಟೆ ಶೋ ನೋಡಿದ್ರಲ್ಲ, ಹೆಂಗಿತ್ತು?
ಹೆಂಗಿತ್ತು? ಹಾ ಹೆಂಗೆ ಹೆದರ್ಕೊಂಡ್ಬಿಟ್ರಾ?
ಹೆಂಗೆ ಹೆದರ್ಕೊಂಡ್ಬಿಟ್ರಾ?
ಡ್ರಾಮಾ ಇಷ್ಟೊತ್ತು ನಾನು ಮಾಡಿದ ಡ್ರಾಮಾ ಪುಕ್ಸಟ್ಟೆ ನೋಡಿದ್ರಲ್ಲ, ಹೆಂಗಿತ್ತು?
ಇಷ್ಟೊತ್ತು ನಾನು ಮಾಡಿದ್ದು ಡ್ರಾಮಾ. ಪುಕ್ಸಟ್ಟೆ ನೋಡಿದ್ರಲ್ಲ, ಹೆಂಗಿತ್ತು?
ಹಾ ಅಂತ ಹೇಳು ಅಷ್ಟೇ. ಎಲ್ಲೋ ಆನಿ, ನೀವು ಈ ತರ ಶಾಕ್ ರಿಯಾಕ್ಷನ್ ಕೊಡಬೇಡಿ.
ನಾನು
ಇಷ್ಟು ಶಾಕ್ ರಿಯಾಕ್ಷನ್ ಕೊಟ್ಟು ಎಂಡ್ ಮಾಡಬೇಡಿ,
ಈ ತರ ಶಾಕ್ ರಿಯಾಕ್ಷನ್ ಕೊಟ್ಟು ಎಂಡ್ ಮಾಡಬೇಡಿ.
ಆರೋಗ್ಯ ಒಳ್ಳೇದಲ್ಲ.
ಆರೋಗ್ಯಕ್ಕೆ ಒಳ್ಳೇದಲ್ಲ.
ಖುಷಿ ಖುಷಿಯಾಗಿ, ಖುಷಿ ಖುಷಿಯಾಗಿ ನಗ್ಬಿಡಿ, ಖುಷಿ ಖುಷಿಯಾಗಿರಿ, ಆರೋಗ್ಯ ಒಳ್ಳೇದು.
ಖುಷಿ ಖುಷಿಯಾಗಿರಿ, ಆರೋಗ್ಯಕ್ಕೆ ಒಳ್ಳೇದು.
ಹಾ.